ಪ್ಲಾಸ್ಟಿಕ್ ಕಪ್ಗಾಗಿ ಸ್ವಯಂಚಾಲಿತ ರೋಟರಿ ಪ್ರಕಾರದ ಪಾರದರ್ಶಕ ಫಿಲ್ಮ್ ಹೀಟ್ ಫಾಯಿಲ್ ಜಾರ್ ಸೀಲಿಂಗ್ ಯಂತ್ರ ಡಬಲ್ ಹೆಡ್ಸ್ ಸೀಲರ್. ಬಾಟಲಿಯನ್ನು ಸ್ವಯಂಚಾಲಿತವಾಗಿ ಟರ್ನ್ಟೇಬಲ್ಗೆ ತಳ್ಳಲಾಗುತ್ತದೆ, ಮೊಹರು ಮಾಡಲಾಗುತ್ತದೆ ಮತ್ತು ಹೆಚ್ಚಿನ ಉತ್ಪಾದನಾ ದಕ್ಷತೆಯೊಂದಿಗೆ ಸ್ವಯಂಚಾಲಿತವಾಗಿ ಕನ್ವೇಯರ್ ಬೆಲ್ಟ್ಗೆ ಬಿಡುಗಡೆ ಮಾಡಲಾಗುತ್ತದೆ. ಇಡೀ ಯಂತ್ರದ ವಿದ್ಯುತ್ ಮತ್ತು ನ್ಯೂಮ್ಯಾಟಿಕ್ ಘಟಕಗಳನ್ನು ಮನೆಯಲ್ಲಿ ಮತ್ತು ವಿದೇಶದಲ್ಲಿ ಪ್ರಸಿದ್ಧ ತಯಾರಕರಿಂದ ತಯಾರಿಸಲಾಗುತ್ತದೆ ಮತ್ತು ಗುಣಮಟ್ಟವು ವಿಶ್ವಾಸಾರ್ಹ ಮತ್ತು ಸ್ಥಿರವಾಗಿರುತ್ತದೆ. ಇದು ಲಘು ಆಹಾರ, ಆಹಾರ ಮತ್ತು ಇತರ ಕೈಗಾರಿಕೆಗಳಿಗೆ ಸೂಕ್ತವಾದ ಪ್ಯಾಕೇಜಿಂಗ್ ಸಾಧನವಾಗಿದೆ.